ಹಂಗ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಏನು ದಾನ ಮಾಡ್ತೀವಲ್ಲ ಅದು ದಾರಿ ಭುಕ್ತಿ ಆಗ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯದಷ್ಟು ದಾನ ಮಾಡ್ರಿ, ಭಗವಂತನ ಕೃಪೆ ಯಾವತ್ತೂ ಕೂಡ ಆಗ್ತದ. ಇವತ್ತಿನ ದಿವಸ ಎಷ್ಟೇ ಸಾಧ್ಯ ಅಷ್ಟು ಒಂದಿಷ್ಟು ಒಂದೇ ರೊಟ್ಟಿಯೊಳಗೆ ಅರ್ಧ ರೊಟ್ಟಿ ಇನ್ನೊಬ್ರಿಗೆ ದಾನ ಮಾಡಿ ಊಟ ಮಾಡ್ರಿ, ಭಾಳ ಸಂತೋಷ ಆಗ್ತದೆ. ನೋಡ್ರಿ ನೀವು ಒಂದೇ ಒಂದು ಎರಡು ಎರಡು ಚಪಾತಿ ರೊಟ್ಟಿ ಕಟ್ಟಿರ್ತಾರೆ, ಯಾರಾದರೂ ಒಬ್ರು ನಿಮ್ಮ ದೋಸ್ತ್ ಬಂದಿರ್ತಾರೆ, ಅವ್ರಿಗೆ ಒಂದು ಒಂದು ರೊಟ್ಟಿ ಒಂದು ಚಪಾತಿ ಊಟ ಮಾಡಿ ಕೊಡ್ರಿ, ಎಷ್ಟು ಸಂತೋಷ ಆಗ್ತದೆ ನಿಮಗೆ, ಹೊಟ್ಟೆ ತುಂಬಂಗೆ ಸಂತೋಷ ಆಗ್ತದೆ. ಅದ್ರ ಸಲುವಾಗಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುತ್ತಿ ಸರ್ವಜ್ಞ ಮಾತನ್ನು ಹೇಳಿದ್ದಾರೆ. ಅದ್ರ ಸಲುವಾಗಿ ಎಷ್ಟು ಕುಂತು ಅದ್ರಾಗೆ ಒಂದಿಷ್ಟು ಆ ಗಡಿಗೆಯೊಳಗೆ ಒಂದಿಷ್ಟು ಹಿಟ್ಟು ಹಾಕಿದ್ರು, ಹಸುವಾಗಿತ್ತು ಹಿಟ್ಟು ಹಾಕಿದ್ರು, ಒಂದಿಷ್ಟು ಎಣ್ಣೆ ಹಾಕಿದ್ರು, ಒಂದಿಷ್ಟು ಉಪ್ಪು ಹಾಕಿದ್ರು, ಒಂದಿಷ್ಟು ಖಾರ ಹಾಕಿದ್ರು, ಮುಗಿಸಿದಳು. ಅದೇ ಇಬ್ಬರು ಕೂಡ್ಕೊಂಡು ಅದೇ ಇದು ತಿಳಿ ಸಾರು ಮಾಡಿ ಕುಡಿದ್ರು. ಕುಡಿದು ಮಲ್ಕೊಂಡ್ರು. ಮತ್ತು 20 ವರ್ಷ ಜೀವನ ಹಿಂಗೆ ಜೀವನ ಮಾಡಿದ್ರು. ಜೀವನ ಆದ ಬಳಿಕ ಮುಂದೆ ಇಬ್ಬರು ಸತ್ರು. ಸತ್ತ ನಂತರ ಎಲ್ಲಿ ಹೋದ್ರು? ಮ್ಯಾಲ ಕೈಲಾಸಕ್ಕೆ ಹೋದ್ರು. ಕೈಲಾಸಕ್ಕೆ ಇವ್ರಿಬ್ರು ಹೋಗಿ ನಿಂತಿದ್ರು. ಅಲ್ಲಿ ಊಟ ಮಾಡತ್ರು ಎಲ್ಲರಿಗೆ ಹುಗ್ಗಿ ನೀಡಾಕ್ತಾರ. ಅಲ್ಲಿ ಊಟಕ್ಕೂ ಇವ್ರು ಹೋದ ತಕ್ಷಣ ಇವ್ರಿಗೆ ಕುಣ್ಸೇ ಬಿಟ್ರು ಊಟಕ್ಕೆ. ಅಲ್ಲಿ ಹುಗ್ಗಿನೇ ಮಾಡಿದ್ರು, ಹುಗ್ಗಿ ನೀಡಾಕತ್ರು. ಇವ್ ಗಂಡ ಹೆಂಡತಿ ಹುಗ್ಗಿ ನೀಡಿದ್ರು. ಹುಗ್ಗಿಯಾಗನ ಏನ್ ನೀಡ್ತಾರ? ತುಪ್ಪ. ಹುಗ್ಗಿಯಾಗನ್ ತುಪ್ಪ ನೀಡ್ತಾರಲ್ಲ, ತುಪ್ಪ ನೀಡಾಕತ್ರು. ಇವ್ರಿಬ್ರಿಗೆ ತುಪ್ಪ ಬಿಟ್ರು, ನೀಡೋದು ಬಿಟ್ಟು ಮತ್ತವ್ರಿಗೆ ನೀಡ್ಲಕತ್ರು. ಅಕ್ಕಿ ಅಂದ್ರು, ಎಲ್ಲರಿಗೂ ತುಪ್ಪ ನೀಡ್ಯಾರ, ನಮ್ಮ ಹುಗ್ಗಿ ನೀಡ್ಯಾರ, ಎಲ್ಲರಿಗೂ ಹುಗ್ಗಿ ನೀಡ್ಯಾರ, ಸಂತೋಷ ಅದ, ತುಪ್ಪ ಯಾಕೆ ನೀಡಿಲ್ಲ ಅಂತ ಕೇಳಿದ್ರು ಯಾರಿಗ? ಗಂಡಗ. ಆಗ ಗಂಡ ಅಂದ, ನಾವು ಕೆಳಗಡೆ ಹುಗ್ಗಿನೇ ದಾನ ಮಾಡಿದ್ವಿ, ತುಪ್ಪ ನಾ ದಾನ ಮಾಡಿಲ್ಲ, ಇಲ್ಲಿ ಹೆಂಗೆ ಸಿಗ್ತದ ನಾವು? ಕೆಳಗೆ ಹುಗ್ಗಿನೇ ದಾನ ಮಾಡಿನ, ತುಪ್ಪ ದಾನ ಮಾಡಿಲ್ಲ, ಇಲ್ಲಿ ಹೆಂಗೆ ಸಿಗ್ತದ ತುಪ್ಪ ಅಂತಂದಳು. ತಂದವ, ಇಲ್ಲಿ ಹೆಂಗೆ ಸಿಗ್ತದ ತುಪ್ಪ? ಸಿಗಂಗಿಲ್ಲ ಅಂತಂದವ. ಆಗ ಹೆಣ್ಮಗಳಂದಳು, ನೀ ಯಾವಾಗ ದಾನ ಮಾಡಿದ ಹುಗ್ಗಿ ಅಂತಂದಳು. ನೀ ಹೋಗಿದಿಲ್ಲ ಕೆರೆಗೆ, ಕೆರೆಗೆ ಹೋದಾಕರ ಹುಗ್ಗಿ ಒಬ್ಬ ಸಾಧು ಬಂದಿದ್ದ, ಹುಗ್ಗಿ ದಾನ ಮಾಡೀನಿ ಅಂತಂದಳು ತಂದವ. ಆಗ ಹೆಣ್ಮಗಳಂದಳು, ತೆಲಿಗಿಲಿ ಕೆಟ್ಟದ, ಅಲ್ಲೇ ನೆಲದ ಮೇಲೆ ತುಪ್ಪ ಇಟ್ಟಿದ್ದು ನೀಡ್ಲಿಕ್ಕೆ ಬರಲ್ಲ ಅಂತ ಕೇಳಿದಳು. ಅವ ಕಲ್ಲರ್ತ ಹಣಿ ಹಣಿ ಬಡ್ಕೋತೀನಿ, ಅವಾಗ ಹೇಳಕ್ಕೆ ಬರಲ್ಲ ಅಂತಂದವ. ಇಲ್ಲಿ ಹೇಳಿದ್ರು ಏನು ಮಾಡ್ಲಿ, ಸಿಗಂಗಿಲ್ಲ, ಹುಗ್ಗಿನೇ ಸಿಗ್ತದ, ತುಪ್ಪ ಸಿಗಂಗಿಲ್ಲ. ಹಂಗ ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲವರಯ್ಯ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಏನು ದಾನ ಮಾಡ್ತೀವಲ್ಲ ಅದು ದಾರಿ ಭುಕ್ತಿ ಆಗ್ತದ. ಅದ್ರ ಸಲುವಾಗಿ ಎಷ್ಟು ಸಾಧ್ಯದಷ್ಟು ದಾನ ಮಾಡ್ರಿ, ಭಗವಂತನ ಕೃಪೆ ಯಾವತ್ತೂ ಕೂಡ ಆಗ್ತದ. ಇವತ್ತಿನ ದಿವಸ ಎಷ್ಟೇ ಸಾಧ್ಯ ಅಷ್ಟು ಒಂದಿಷ್ಟು ಒಂದೇ ರೊಟ್ಟಿಯೊಳಗೆ ಅರ್ಧ ರೊಟ್ಟಿ ಇನ್ನೊಬ್ರಿಗೆ ದಾನ ಮಾಡಿ ಊಟ ಮಾಡ್ರಿ, ಭಾಳ ಸಂತೋಷ ಆಗ್ತದೆ. ನೋಡ್ರಿ ನೀವು ಒಂದೇ ಒಂದು ಎರಡು ಎರಡು ಚಪಾತಿ ರೊಟ್ಟಿ ಕಟ್ಟಿರ್ತಾರೆ, ಯಾರಾದರೂ ಒಬ್ರು ನಿಮ್ಮ ದೋಸ್ತ್ ಬಂದಿರ್ತಾರೆ, ಅವ್ರಿಗೆ ಒಂದು ಒಂದು ರೊಟ್ಟಿ ಒಂದು ಚಪಾತಿ ಊಟ ಮಾಡಿ ಕೊಡ್ರಿ, ಎಷ್ಟು ಸಂತೋಷ ಆಗ್ತದೆ ನಿಮಗೆ, ಹೊಟ್ಟೆ ತುಂಬಂಗೆ ಸಂತೋಷ ಆಗ್ತದೆ. ಅದ್ರ ಸಲುವಾಗಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿಟ್ಟಿದ್ದು ಬುತ್ತಿ ಸರ್ವಜ್ಞ ಮಾತನ್ನು ಹೇಳಿದ್ದಾರೆ. ಅದ್ರ ಸಲುವಾಗಿ ಎಷ್ಟು ಸಾಧ್ಯ ಅಷ್ಟು ದಾನ ಮಾಡ್ರಿ. ಇಂಥ ಕಾರ್ಯಕ್ರಮದೊಳಗೆ ಏನಾದರೂ ಗೋಧಿ ದಾನ ಮಾಡ್ರಿ, ಬೆಲ್ಲ ದಾನ ಮಾಡ್ರಿ, ಅಕ್ಕಿ ದಾನ ಮಾಡ್ರಿ, ದುಡ್ಡು ದಾನ ಮಾಡ್ರಿ. ಏನಾದ್ರೂ ದಾನ ಮಾಡಿದ್ರ ಇಷ್ಟು ಜನ ನಿಮ್ಮ ಮನೆಗೆ ಬಂದು ಊಟ ಮಾಡ್ಲಕ್ ಮಾಡ್ಸಕ್ ಆಗ್ತದ? ಬರಂಗಿಲ್ಲ ಅವ್ರು ಯಾರು. ನೀವು ಮನೆ ಮನೆ ಹೇಳಿದ್ರು ಕೂಡ ಬರಂಗಿಲ್ಲ. ಇವತ್ತಿನ ದಿವ್ಸ ಇಂಥ ಕಾರ್ಯಕ್ರಮದೊಳಗೆ ನೀವು ಏನಾದ್ರೂ ದಾನ ಮಾಡಿದ್ರ ಇಷ್ಟೆಲ್ಲ ಜನ ಊಟ ಮಾಡ್ತಾರೆ. ಅದನ್ನ ಅರ್ಥ ಮಾಡಿಕೊಂಡು ನೀವು ದಾನ ಮಾಡ್ರಿ, ಇಂಥ ಕಾರ್ಯಕ್ರಮ ಪಾಲ್ಗೊಳ್ರಿ, ಎಷ್ಟು ಸಾಧ್ಯಷ್ಟು ಧರ್ಮ ಕಾರ್ಯ ಮಾಡ್ರಿ. ನಮ್ ದಾನ ಮಾಡೋದು ಭಗವಂತ ಅಷ್ಟು ಶಕ್ತಿ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಬಂದು ಕಸ ಹುಡುಗ್ರಿ, ಅದು ಕೂಡ ದೊಡ್ಡ ದಾನ ಮಾಡ್ದಂಗೆ ಆಗ್ತದೆ. ಒಟ್ಟಾರೆ ಸೇವೆ ಭಾಳ ದೊಡ್ಡದದ, ಸೇವಾ ಮನೋಭಾವನೆ ಭಾಳ ದೊಡ್ಡದದ. ದೇವ್ರು ಎದಕ್ಕೆ ಭಕ್ತನಪ್ಪ ಅಂತಂದ್ರ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ. ಅದ್ರ ಸಲುವಾಗಿ ದೇವರು ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಶಿವ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಭಕ್ತಿ ನಡ್ಕೊಳ್ರಿ, ಭಗವಂತರ ಕೃಪೆ ಯಾವತ್ತೂ ಕೂಡ ಆಗ್ತದೆ ಮಾತನ್ನ ತಿಳಿಸಿ, ಈ ವರ್ಷ ನಾವೆಲ್ಲ ವಿಚಾರ ಮಾಡಿದೀವಿ, ಗುಡಿ ಕಟ್ಟಿಸುವಂತ ಉದ್ದೇಶ ಇಟ್ಕೊಂಡಿದೀವಿ. ದೀಪಾವಳಿ ಆದ ಬಳಿಕ ಕಾಲಮ್ ನಿಲ್ಲಿಸುವಂತ ವಿಚಾರ ಕೂಡ ದೀಪಾವಳಿ ಟೈಮ್ದಾಗ ಅಡಿಗೆಲ್ಲ ಮಾಡಿ ಕಾಲಮ್ ನಿಂದಿಸುವಂತ ವಿಚಾರ ಕೂಡ ನಾವೆಲ್ಲ ಮಾಡಿದೀವಿ. ಯಾವಾಗ ಕಟ್ಟಡ ಪ್ರಾರಂಭ ಆಗ್ತದ, ಎಲ್ಲ ಕಮಿಟಿಯವ್ರು ಕೂಡ್ಕೊಂಡು ನಿಮ್ಮ ಹತ್ರ ಬರ್ತಾರ. ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ದಾನ ಮಾಡ್ರಿ. ಆದಷ್ಟು ಬೇಗ ತಾಯಿ ಬಹಳಷ್ಟು ಪತ್ರದೊಳಗದಾರ, ಅದ್ರ ಸಲುವಾಗಿ ಆದಷ್ಟು ಬೇಗ ಒಂದು ಛತ್ ಹಾಕುವಂತ, ಗುಡಿ ಕಟ್ಟುವಂತ ವಿಚಾರ ಕೂಡ ನಾವೆಲ್ಲ ಮಾಡಿದೀವಿ. ಇದಕ್ಕ ಸರ್ಕಾರದಿಂದ ಏನಾದರೂ ಸಿಗಾಕ ಸಾಧ್ಯ ಅಷ್ಟೆಲ್ಲ ಅದು ಕೂಡ ನಾವು ಪ್ರಯತ್ನ ಮಾಡಿ ಸರ್ಕಾರ ವತಿಯಿಂದ ಕೂಡ ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನ ಮಾಡೋಣ. ಯಾಕಂದ್ರ ಎಲ್ಲರೂ ಕೂಡ್ಕೊಂಡು ನೀವು ದೊಡ್ಡ ಕಾರ್ಯಕ್ರಮ ಮಾಡುವಂತ ಉದ್ದೇಶ ಅದ. ಅದ್ರ ಸಲುವಾಗಿ ಈ ವರ್ಷ ದೀಪಾವಳಿ ಆದ ಬಳಿಕ ಕಟ್ಟಡ ಕೂಡ ಪ್ರಾರಂಭ ಆಗ್ತದೆ. ನಮ್ಮೆಲ್ಲ ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆಲ್ಲ ನೀವೆಲ್ಲ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಮತ್ತು ಆಕಳಕಲ್ ತಾಯಿಯ ಕೃಪೆಗೆ ಪಾತ್ರರಾಗ್ರಿ, ಮಹಾಲಕ್ಷ್ಮಿ ಕೃಪೆಗೆ ಪಾತ್ರರಾಗ್ರಿ ಅಂತ ತಿಳಿಸಿ ನಿಮ್ಮೆಲ್ಲರಿಗೆ ಭಗವಂತ ರೂಪಿ ಮಳೇಂದ್ರ ಶಿವಾಚಾರ್ಯ ಒಳ್ಳೇದ್ ಮಾಡಿ ನಿಮ್ಗೆ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಟ್ಟು ಕಾಪಾಡಿ ಮಾತನ್ನು ತಿಳಿಸಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ರು. ಶಾಂತಿ ಶಾಂತಿ ಶಾಂತಿ.